ನಮಸ್ಕಾರ, ನಾನು ನವಿತಾ ಜೈನ್. ರಾಜ್ಯ ರಾಜಕೀಯದ ಮೆಗಾ ಬ್ರೇಕಿಂಗ್ ಸುದ್ದಿ ನ್ಯೂಸ್ 18 ನಲ್ಲಿ ರಾಜಕೀಯ ಸ್ಫೋಟಕ ಸುದ್ದಿ. ಹೊಸ ವರ್ಷದಲ್ಲಿ ಹೊಸ ರಾಜಕೀಯ ಕ್ರಾಂತಿ ನಡೆಯುತ್ತಾ? ರಾಜ್ಯ ರಾಜಕೀಯದ ಮೆಗಾ ಬ್ರೇಕಿಂಗ್ ಸುದ್ದಿಯನ್ನ ನಿಮ್ಮ News 18 Kannada ಈಗ ಸ್ಫೋಟ ಮಾಡ್ತಾ ಇದೆ. ರಾಜಕೀಯ ಸ್ಫೋಟಕ ಸುದ್ದಿ ಇದು. ಹೊಸ ವರ್ಷದಲ್ಲಿ ಹೊಸ ರಾಜಕೀಯ ಕ್ರಾಂತಿ ಆಗತ್ತಾ? ಕ್ಷಿಪ್ರ ಕ್ರಾಂತಿ ನಡೆಯತ್ತಾ? ಜನವರಿಯಲ್ಲಿ ಫಿಕ್ಸ್ ಆಗಿದೆಯಾ ಮುಹೂರ್ತ? ರಾಜ್ಯ ರಾಜಕಾರಣದಲ್ಲಿ ಆಗತ್ತಾ ಭಾರಿ ಬದಲಾವಣೆ? 2021ರ ಜನವರಿಯಲ್ಲಿ ಏನಾಗಲಿದೆ ಗೊತ್ತಾ? ಇದೇ ವಿಚಾರ ಬಹಳ ಕುತೂಹಲಕ್ಕೆ ಕಾರಣವಾಗಿರೋದು ಏನು? ಜನವರಿ 15ಕ್ಕೆ ರಾಜ್ಯಕ್ಕೆ Amit Shah ಅವರ ಆಗಮನ ಆಗಲಿದೆ. 2 ದಿನಗಳ ಪ್ರವಾಸಕ್ಕೆ ಬರ್ತಾ ಇದ್ದಾರೆ Amit Shah. Amit Shah ಭೇಟಿಯ ವೇಳೆ ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೆಯತ್ತ. 2 ದಿನಗಳ ಕಾಲ ಪ್ರವಾಸವನ್ನ ಕೈಗೊಂಡಿದ್ದಾರೆ karnataka ಕ್ಕೆ. ಜನವರಿ 15ಕ್ಕೆ ರಾಜ್ಯಕ್ಕೆ Amit Shah ಅವರ ಆಗಮನ ಆಗಲಿದೆ. ಹಾಗಾದ್ರೆ Amit Shah ಬಂದು ಹೋದ್ಮೇಲೆ ಏನಾಗತ್ತೆ? ಸಂಪುಟ ಪುನಾರಚನೆ ಚರ್ಚೆ ಅಷ್ಟೇ ಆಗತ್ತಾ ಅಥವಾ Amit Shah ಜೊತೆ ನಾಯಕತ್ವ ಬದಲಾವಣೆಯ ಚರ್ಚೆಯೂ ನಡೆಯತ್ತಾ ಅನ್ನುವಂತಹ ಕುತೂಹಲಕಾರಿ ಅಂಶಗಳು ಕೂಡ ಇದೆ. 2 ದಿನಗಳ ಪ್ರವಾಸವನ್ನ ಕೈಗೊಂಡಿದ್ದಾರೆ Amit Shah. ಹಾಗಾದ್ರೆ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆಯ ಗಾಳಿ ಬೀಸುತ್ತಾ? ಕೇವಲ ಸಂಪುಟ ವಿಚಾರ ಮಾತ್ರ ಚರ್ಚೆ ಆಗುತ್ತಾ ಅಥವಾ ನಾಯಕತ್ವ ಬದಲಾವಣೆಯ ವಿಚಾರವೂ ಕೂಡ ಚರ್ಚೆಗೆ ಬರಲಿದೆಯಾ? Amit Shah ಬಂದ್ಮೇಲೆ ಏನಾಗತ್ತೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಈಗಾಗಲೇ ಜನವರಿ 15ಕ್ಕೆ Amit Shah ಅವರು ರಾಜ್ಯಕ್ಕೆ ಭೇಟಿಯನ್ನ ಕೊಡಲಿದ್ದಾರೆ. 2 ದಿನಗಳ ಕಾಲ karnataka ದಲ್ಲಿ Amit Shah ಅವರು ಪ್ರವಾಸವನ್ನ ಕೈಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆಯ ಪರ್ವ ಆಗತ್ತಾ? ಅದರಲ್ಲೂ ಪ್ರಮುಖವಾಗಿ ನಾಯಕತ್ವದ ವಿಚಾರ, ಸಂಪುಟ ಪುನಾರಚನೆಯ ವಿಚಾರ ಚರ್ಚೆಗೆ ಬರತ್ತಾ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. Amit Shah ಅವರು ಈಗಾಗಲೇ 2 ದಿನಗಳ ಪ್ರವಾಸ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಈ ಒಂದು ವಿಚಾರ ಬಹಳ ಕುತೂಹಲಕ್ಕೆ ಕಾರಣವಾಗಿದೆ.
ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಿಕ್ಕೆ ನಮ್ಮ ದೆಹಲಿ ರಿಪೋರ್ಟರ್ ಧರಣೇಶ್ ಬುಕ್ಕನಕೆರೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಧರಣೇಶ್, 2 ದಿನಗಳ ಪ್ರವಾಸ, ಜನವರಿ 15ರಂದು ಈ ಒಂದು ಪ್ರವಾಸ ಆರಂಭ ಆಗತ್ತೆ. ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ ಇವರ ಪ್ರವಾಸ ಅಂತ ಹೇಳಿ.
ನವಿತಾ, ಕೇಂದ್ರ ಗೃಹ ಸಚಿವ amit shah karnatakaಕ್ಕೆ ಭೇಟಿ ಕೊಡ್ತಾರೆ ಅನ್ನುವಂತ ಖಚಿತ ಮಾಹಿತಿಗಳು ಲಭ್ಯ ಆಗ್ತಿದಾವೆ. ಮುಂದಿನ ಜನವರಿ 15ನೇ ತಾರೀಕು ಬರ್ತಾರೆ ಅವರು, ರಾಜ್ಯಕ್ಕೆ ಭೇಟಿಯನ್ನ ಕೊಡ್ತಾರೆ ಮತ್ತು 2 ದಿನ ರಾಜ್ಯದ ಪ್ರವಾಸವನ್ನ ಹಮ್ಮಿಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಅವರು ಪಕ್ಷ ಸಂಘಟನೆಗೆ ಸಂಬಂಧಪಟ್ಟಂತೆ ಜೊತೆಗೆ ಸರ್ಕಾರದ ಕಾರ್ಯವೈಖರಿಯ ಬಗ್ಗೆ ಮೌಲ್ಯಮಾಪನವನ್ನ ನಡೆಸಬಹುದು ಅನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಿದಾವೆ. ಎಲ್ಲಕ್ಕಿಂತ ಮುಖ್ಯವಾಗಿ ರಾಜ್ಯ ಸಚಿವ ಸಂಪುಟದ ಪುನರಚನೆ ಬಗ್ಗೆ ಚರ್ಚೆ ಆಗತ್ತೆ. ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತು amit shah ಇಬ್ರು ಮುಖಾಮುಖಿ ಕೂತು ಸಚಿವ ಸಂಪುಟ ಪುನರಚನೆಯ ಬಗ್ಗೆ ಸಮಾಲೋಚನೆಯನ್ನ ನಡೆಸ್ತಾರೆ. ಯಾಕೆಂದ್ರೆ ಈಗ ಎಲ್ರಿಗೂ ಗೊತ್ತಿರುವಂತಹ ಸಂಗತಿ ಏನಂತಂದ್ರೆ ರಾಜ್ಯ ಸಚಿವ ಸಂಪುಟದ ಈ ಒಂದು ವಿಷಯ ಬಹಳ ಕಗ್ಗಂಟಾಗಿದೆ. ಅದರಿಂದ ಒಂದ್ ಕಡೆ ಸಚಿವಾಕಾಂಕ್ಷಿಗಳಲ್ಲಿ ಒಂದು ಗೊಂದಲದ ವಾತಾವರಣ ನಿರ್ಮಾಣ ಆಗಿದೆ, ಅನುಮಾನದ ವಾತಾವರಣ ನಿರ್ಮಾಣ ಆಗಿದೆ. ಅದರಿಂದಾಗಿ ಸರ್ಕಾರದ ಆಡಳಿತ ವ್ಯವಸ್ಥೆ ಮೇಲೆ ಕೂಡ ದುಷ್ಪರಿಣಾಮಗಳು ಬೀರ್ತಿದ್ದಾವೆ. ಪಕ್ಷ ಮತ್ತು ಸರ್ಕಾರ ಎರಡೂ ಕಡೆ ಕೂಡ ಗೊಂದಲಗಳು ನಿರ್ಮಾಣ ಆಗಿದ್ದಾವೆ. ಸೊ ಈ ಎಲ್ಲವನ್ನ ನಿರ್ವಹಿಸಬೇಕು, ನಿಭಾಯಿಸಬೇಕು ಎನ್ನುವ ಹಿನ್ನೆಲೆಯಲ್ಲಿ amit shah ಅವರೇ ಈಗ ಒಂದ್ ರೀತಿಯಲ್ಲಿ ಈ ವಿಷಯಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಸಾಮಾನ್ಯವಾಗಿ ರಾಜ್ಯ ಉಸ್ತುವಾರಿಗಳು ಈ ವಿಷಯವನ್ನ ನಿರ್ವಹಿಸ್ತಾ ಇದ್ರು. ಆದ್ರೆ ಈಗ ಸಮಸ್ಯೆ ಬಹಳ ಗಂಭೀರವಾಗಿರೋದ್ರಿಂದ ರಾಜ್ಯ ಉಸ್ತುವಾರಿಯನ್ನ ಬಿಟ್ಟು, ಅಂದ್ರೆ ಅರುಣ್ ಸಿಂಗ್ ಅವರನ್ನ ಬಿಟ್ಟು amit shah ಅವರೇ ಈ ಒಂದು ವಿಷಯಕ್ಕೆ ಎಂಟ್ರಿ ಆಗಿದ್ದಾರೆ. ಸೊ ಅವರು ಸಮಸ್ಯೆ ಬಗೆಹರಿಸಲಿಕ್ಕೆ ಮುಂದಾಗಿದ್ದಾರೆ. ಜನವರಿ 15 ಮತ್ತು 16ನೇ ತಾರೀಕು amit shah ರಾಜ್ಯ ಪ್ರವಾಸದಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಈ ಸಂಬಂಧಪಟ್ಟಂತೆ ಚರ್ಚೆ ಆಗುತ್ತೆ. ಚರ್ಚೆ ವೇಳೆ ರಾಜ್ಯ ಸಚಿವ ಸಂಪುಟದ ವಿಸ್ತರಣೆ ಆಗತ್ತಾ, ಪುನರಚನೆ ಆಗತ್ತಾ, ಯಾರು ಇರ್ಬೇಕು, ಯಾರು ಕೈ ಬಿಡೋದಾದ್ರೆ ಯಾರನ್ನ ಬಿಡಬೇಕು ಅನ್ನುವಂಥದ್ದೆಲ್ಲವೂ ಕೂಡ ನಿರ್ಧಾರ ಆಗುತ್ತೆ ನವಿತಾ.
ಯಾಕಂದ್ರೆ ಈಗಾಗಲೇ ಆಲ್ಮೋಸ್ಟ್ ಯಾರು ಸಚಿವ ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರೂ ಕೂಡ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇವತ್ತಾಗುತ್ತೆ, ನಾಳೆ ಆಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ. ಸೊ ಸಂಕ್ರಾಂತಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಸಂಪುಟ ವಿಸ್ತರಣೆಯ ಬಗ್ಗೆ ಹಾಗಾದ್ರೆ ಮಾತಿಲ್ಲ ಅಂತ ಆಯ್ತು.
ಎಕ್ಸಾಕ್ಟ್ಲಿ ನವಿತಾ. ಈಗ ಅಂದ್ರೆ ಜನವರಿ 15ನೇ ತಾರೀಕು ಬರ್ತಾರೆ, 15, 16 ಅವರು ಅಲ್ಲಿದ್ರು. ಆ ಸಂದರ್ಭದಲ್ಲಿ ಸಮಾಲೋಚನೆ ಆದ್ರು. ಅವ್ರು ಬಂದು ಹೋದ ಬಳಿಕವಷ್ಟೇ ರಾಜ್ಯ ಸಚಿವ ಸಂಪುಟದ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಯಡಿಯೂರಪ್ಪ. ಅದಕ್ಕೂ ಮೊದಲು amit shah ಅವರು ಏನ್ ನಿರ್ದೇಶನವನ್ನ ಅಥವಾ ಸಲಹೆಯನ್ನ ಸೂಚನೆಯನ್ನ ಕೊಡ್ತಾರೆ ಅದು ಕೊಡ್ತಾರಷ್ಟೇ. ಆದ್ರೆ ಅವ್ರು ಹೋದ ನಂತರವಷ್ಟೇ ಯಡಿಯೂರಪ್ಪ ಆ ಸಚಿವ ಸಂಪುಟದ ಪುನರಚನೆಗೆ ಕೈ ಹಾಕ್ತಾರೆ.
ಓಕೆ,
ಹಾಗಾಗಿ ಸಚಿವಾಕಾಂಕ್ಷಿಗಳು ಇನ್ನೂ ಒಂದ್ 20 ದಿನ ಕಾಯ್ಬೇಕಾಗತ್ತೆ.
ಫೈನ್, ಹಾಗೆ ಸಂಪರ್ಕದಲ್ಲಿರಿ.
ಮತ್ತು ಈಗ